ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಈಗ ಕರ್ನಾಟಕ ಬೆಂಗಳೂರು ಜೊತೆನಲ್ಲಿ ಇನ್ನೊಂದು ಆಡ್ ಮಾಡ್ಬೇಕಾಯ್ತೆ, ನಮಸ್ಕಾರ ಧರ್ಮಸ್ಥಳ. ಹೇಗಿದ್ದಾರೆ ಎಲ್ಲರೂ? ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ನಾವು ನೀವೆಲ್ಲ ಹಠ ಮಾಡಿದ್ದಕ್ಕೆ, ನಾವು ನೀವೆಲ್ಲ ಸರ್ಕಾರನ ಪ್ರಶ್ನೆ ಮಾಡಿದ್ದಕ್ಕೆ, ನಮಗೆ ಧರ್ಮಸ್ಥಳ ಪೊಲೀಸರು ಬೇಡ, ಎಸ್ ಐ ಟಿ ಬೇಕು, ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಬೇಕು, ಈ ಹತ್ಯಾಕಾಂಡವನ್ನ ತನಿಖೆ ಮಾಡಲಿ ಅಂತ ನಾವು ರಾಷ್ಟ್ರೀಯ ಮಟ್ಟದವರೆಗೂ, ರಾಜ್ಯ ಮಟ್ಟದ I think ಮೀಡಿಯಾಗಳು, ನಮ್ಮ ಕರ್ನಾಟಕದ ಸ್ಯಾಟಲೈಟ್ ಮೀಡಿಯಾಗಳು ಯಾರು ಕೂಡ ನಮ್ಗೆ ಯಾರಿಗೂ ಕೂಡ, ನಮಗೂ ನಿಮಗೂ ನಿಮ್ಮ ನಿಮ್ಮ ಕೂಗಿಗೆ ಯಾರು ಹೆಲ್ಪ್ ಮಾಡಿಲ್ಲ. ನಿಮ್ಗೆಲ್ಲ ಗೊತ್ತೇ ಇದೆ. ಇನ್ಫ್ಯಾಕ್ಟು ಆ ಸ್ಯಾಟಲೈಟ್ ಮೀಡಿಯಾದಲ್ಲಿ ಇರೋರು ಒಂದಷ್ಟು ಜನ ಈಗ ಪೌಡರ್ ಟಿವಿ ಇವನು ರಾಕಿ, ಅವನು ಮೈಕ್ ಇಡಲ್ಲ, ಅವನು ನಮ್ಮನ್ನು ಪ್ರಸಾರ ಮಾಡಲ್ಲ. ಇನ್ನ ಆ ಸುವರ್ಣ ಟಿವಿ ಏನೋ ಅಜಿತ್ ಹನ್ಮಕ್ನವರು, ಅವರು ಕೂಡ ನಮ್ಮನ್ನು ಪ್ರಸಾರ ಮಾಡಲ್ಲ. ನೆನ್ನೆ ಅದು ನೋಡೇ ಬಿಟ್ಟೆ. ನೆನ್ನೆ ಅಲ್ಲಿ ಹೆಡ್ ಆಫೀಸ್ಗೆ ಹೋದಾಗಿದ್ದಾಗ, ಪೊಲೀಸ್ ಹೆಡ್ ಕ್ವಾರ್ಟರ್ಸ್ಗೆ ಹೋದಾಗ, ಪಾಪ ಹುಡುಗರೆಲ್ಲ ನನ್ಗೆ ಗೊತ್ತಿರೋರೆ, ಆ ಮಾಧ್ಯಮದವರು ಹೇಳ್ ಕಳ್ಸ್ಬಿಟ್ಟಾರೆ, ಅವ್ನು ಜಗದೀಶ್ ಬಂದ್ರೆ ಮೈಕ್ ಇಡ್ಬೇಡಿ, ಕ್ಯಾಮ್ರಾನು ಇಡ್ಬೇಡಿ ಅಂತ. ಏನೇ ಈಗ ನಮ್ಗೆ ಅವ್ರ ಕ್ಯಾಮ್ರಾ ಇಟ್ರು ಓಕೆ, ಇಟ್ಟಿಲ್ಲ ಅಂದ್ರು ಓಕೆ, ನಮ್ಗೇನ್ ಸಮಸ್ಯೆ ಇಲ್ಲ. ನಾನಂತೂ ಮ, ದರ್ಶನ್ ತರ ಆ, ಬೈಯಕ್ ಹೋಗಲ್ಲ. ಯಾಕೆ ಅಂತಂದ್ರೆ ಯಾಕೆ ಬೈಬೇಕು, ಎಲ್ಲ ನಮ್ಮ ಹುಡುಗರೆ. ಅವ್ರ ಓನರ್ಗಳಿಗೆ ನನ್ ಕಂಡ್ರೆ ಆಗಲ್ಲ, ಏನ್ ಮಾಡಕ್ಕಾಗ್ತದೆ? ಈಗ ಪಬ್ಲಿಕ್ ಟಿವಿ ರಂಗಣ್ಣ ನಾನು ಇಷ್ಟಪಡೋದನ್ನ ಪಡ್ತಾನ, ಹೇಳ್ ಕಳ್ಸಿತಾನ ಹುಡುಗರಿಗೆ, ಏ ಅವನಿಗೆ ಕ್ಯಾಮ್ರಾ ಮೈಕ್ ಇಡಬೇಡಿ ಅಂತ. ಬೇಡ, ನಮ್ಗೇನ್ ಬೇಡ, ಅದ್ ಬೇರೆ ವಿಚಾರ. ಅಫ್ಕೋರ್ಸ್ ಸೇಮ್ ಇತ್ತೇನೋ ಪೌಡರ್ ಟಿವಿ ಪೌಡರ್ ಟಿವಿ ರಾಕಿನೂ ಅಷ್ಟೇ. ಹುಡುಗರು ಪಾಪ ಎಲ್ಲ ಅಲ್ಲಿ ಇದ್ರು ಮಕ ಮಕ ನೋಡ್ತಾರೆ, ಅವ್ರಿಗೆ ಒಂಥರ ಬೇಜಾರು. ಇವನನ್ನ ಅಡ್ವೊಕೇಟ್ಗಳು ಮತ್ತೆ ಆ, ನಮ್ಮ ಇವನು ಯಾರು, ಆ, ರಜತ್ ಇರ್ಬೇಕಾರೆ ಎಲ್ಲ ಇದ್ರು, ಎಲ್ಲ ಅವ್ರ ಯಜಮಾನ್ರುಗಳು ಹೇಳ್ ಕಳ್ಸೋರೆ, ಏಯ್ ಅವ್ನ್ ಬರ್ತಾನೆ, ಅವ್ನ್ಗೇನು ಮೈಕ್ ಇಡಕ್ ಹೋಗ್ಬಿಡಿ ಅಂತ. ಏನ್ಯೋ ನಾನು ಅಲ್ಲೇ ಇದ್ದೆ, ನಾನು ಕೇರ್ ಮಾಡಕ್ ಹೋಗಿಲ್ಲ. ಪಾಪ ಹುಡುಗರೆಲ್ಲ ನಮ್ಗೆ ಗೊತ್ತಿರೋರು ರಿಪೋರ್ಟರ್ಗಳೆಲ್ಲ. ಬಟ್ ಯಜಮಾನ್ರುಗಳು ಈಗ ಅಜಿತ್ ಹನ್ಮಕ್ಕನವರು, ಸುವರ್ಣ ಅವ್ರಿಗೆ ನನ್ ಕಂಡ್ರೆ ಆಗಲ್ಲ, ಅವ್ರು ಇಡೀ ಅವ್ರ ಕ್ಯಾಮ್ರಾ ಇಕ್ಕಲ್ಲ. ಪೌಡರ್ ಟಿವಿ ರಾಕಿ ಅವರು ಇಕ್ಕಲ್ಲ, ರಂಗ ಪಬ್ಲಿಕ್ ಟಿವಿ ರಂಗ ಅವರು ಇಕ್ಕಲ್ಲ. ಏನೋ ವಿಚಾರ ಅದಲ್ಲ. ನಾವೆಲ್ಲ ಹಠ ಮಾಡಿ ಎಸ್ ಐ ಟಿಯನ್ನ ರಚನೆ ಮಾಡಿಸಿದ್ವಿ. Okay, it was a very big tough challenge ನಮ್ಗೆಲ್ಲರಿಗೂ. ಹತ್ತೊಂಬತ್ತನೇ ತಾರೀಕು ಜುಲೈ ಹತ್ತೊಂಬತ್ತಕ್ಕೆ ಎಸ್ ಐ ಟಿ ಫಾರ್ಮ್ ಆಯ್ತು. ಒಂದು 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 ಲೆವೆಲ್ ಅಲ್ಲಿ ಎಸ್ ಐ ಟಿ ಕೆಲಸನೂ ಶುರು ಮಾಡ್ಬಿಡ್ತು. ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ ಅಂತ ಆ, ಒಂದಷ್ಟು ರಿಪೋರ್ಟ್ ಇದೆ. ಈ ಈ ನಿಟ್ಟಿನಲ್ಲಿ ನಮ್ಮೆಲ್ಲರ ಡಿಮ್ಯಾಂಡ್ ಏನಾಗಿತ್ತು ಅಂತಂದ್ರೆ, I think ground penetrating ಏನೋ ಸ್ಕ್ಯಾನರ್ಗಳನ್ನ ಬಳಸಿ ಅಂತ. ಆ, ಇದು ಇದ್- ಇದ್ರ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಆ, ಆ, ಹೆಚ್ಚು ಕಮ್ಮಿ ಹತ್ತು ಮೀಟರ್ ಒಳಗಡೆ ಅಂದ್ರೆ ಮೂವತ್ತರಿಂದ ನಲವತ್ತಡಿ ಹಳ್ಳ ಆ- ಆಳದಲ್ಲಿ ಇನ್ನೂ ಇನ್ನೂ ಡೀಪ್ ಆಗಿ ಹೋಗಿ ಸ್ಕ್ಯಾನ್ ಮಾಡುವಂತ ತ್ರೀ ಡಿ ತ್ರೀ ಡೈಮೆನ್ಷನ್ ಅಲ್ಲಿ ಸ್ಕ್ಯಾನ್ ಮಾಡಿ ರಿಪೋರ್ಟ್ ಕೊಡೋ ಅಂತ ಸ್ಕ್ಯಾನರ್ಗಳನ್ನ ಬಳಸಿ ಅಲ್ಲಿ ಕಾಡನ್ನ ಅಗೆದು ಅರಣ್ಯವನ್ನ ಹಾಳ್ ಮಾಡಬೇಡಿ ಇನ್ವೆಸ್ಟಿಗೇಷನ್ ಅನ್ನೋ ಹೆಸರಲ್ಲಿ ಅಂತ ನಾವೆಲ್ಲ ಕಳೆದ ಹತ್ತು ದಿವಸದಿಂದ ಮಾಡಿದ್ದಕ್ಕೆ ಎಸ್ ಐ ಟಿ ಕೇಳಿದಕ್ಕೆ ಎಸ್ ಐ ಟಿ ಮಾಡಿದ್ರು. ಆಮೇಲೆ ಮಂಜುನಾಥನ್ ಎತ್ತಿ ಬಿಸಾಕ್ರಪ್ಪ, ನಿಯತ ಕೆಲಸ ಮಾಡಿ ಅಂತ ಮಂಜುನ್ ಎತ್ತಿ ಬಿಸಾಕರು, ಮಂಜುನಾಥ್ ಗೌಡನ್ನ. ಈಗ ಟೆಕ್ನಾಲಜಿ ಬಳಸಿ ಅಂತೆಲ್ಲ ನಾವೆಲ್ಲ ಒಂದು ವಾರದಿಂದ ಹೇಳಿದ್ಮೇಲೆ ಅಧಿಕೃತವಾಗಿ ಎಸ್ ಐ ಟಿ ಟೆಕ್ನಾಲಜಿಯನ್ನ ಬಳಸ್ತಾ ಇದೆ. That is what the good news. ನಮ್ಗೆ ಗುಡ್ ನ್ಯೂಸ್ ಏನು ಅಂತಂದ್ರೆ, ಎಕ್ಸ್ಕ್ಲೂಸಿವ್ಲಿ ಟೆಕ್ನಾಲಜಿನ ಬಳಸ್ತಾ ಇದ್ದಾರೆ. ಅವ್ರ ಬಳಿ ಮೂರ್ನಾಲ್ಕು ಆಪ್ಷನ್ ಇದೆ. ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹತ್ರ ಇದೆ, ಎರಡನೇದು ಆರ್ಕಾಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾ ಹತ್ರ ಇದೆ, ಆ, ಮೂರನೇದಾಗಿ ಇಂಡಿಯನ್ ಡಿಫೆನ್ಸ್ ಹತ್ರ ಇದೆ. ಸ್ಪೆಷಲಿ ಸ್ಯಾಟಲೈಟ್ ಎಂಟೈರ್ ಏರಿಯಾನ ಸ್ಕ್ಯಾನ್ ಮಾಡಬಹುದು, ಸ್ಯಾಟಲೈಟ್ ಸ್ಕ್ಯಾನರ್ಸ್ ಇದೆ. ಬಡ್ಜೆಟ್ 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 ಐದರಿಂದ ಒಂದು ಐವತ್ತು ಕೋಟಿ ಆಗುತ್ತೆ budget. If I not wrong, if they are going for a satellite, they will charge not less than ಒಂದು ಐವತ್ತು ಕೋಟಿ, ಅಲ್ಲ, ಹತ್ತರಿಂದ ಐವತ್ತು ಕೋಟಿ ಆಗುತ್ತೆ ಸ್ಯಾಟಲೈಟ್ ಸ್ಕ್ಯಾನರ್ಸ್. ಎಂಟೈರ್ ಆ ಧರ್ಮಸ್ಥಳ ಸ್ಕ್ಯಾನ್ ಮಾಡಿ ಬಿಸಾಕ್ಬಹುದು. ಅವಶ್ಯಕತೆ ಇದೆ. ದುಡ್ಡು ನಮ್ಮ ನಮ್ಮಗಳ ದುಡ್ಡು. Exclusively the scanning will cost not less than five crores. ಐದರಿಂದ ಐವತ್ತು ಕೋಟಿ ಖರ್ಚಾಗತ್ತೆ. ಪರವಾಗಿಲ್ಲ, ಹಣ ನಮ್ದೇ, ಒಳ್ಳೆ ಕೆಲ್ಸಕ್ಕೆ ಖರ್ಚು ಮಾಡಿ, ಸಮಸ್ಯೆ ಏನೂ ಆಗಲ್ಲ. If they are going for a satellite scanners, I think entire ಆ ಜಾಗ್ರಫಿಕಲ್ ಏರಿಯಾನೇ ಸ್ಕ್ಯಾನ್ ಮಾಡಿ ಕೊಡುತ್ತೆ. ಅಂಡ್ I think ಐದರಿಂದ ಐವತ್ತು ಕೋಟಿ ಆಗುತ್ತೆ ಅದು ಆ, ಮಾಹಿತಿ. ಜೊತೆನಲ್ಲಿ ಚೋಟ ನಿನ್ನೆ I think if I am not wrong ಯಾವ್ದೋ ಒಂದು ಸಣ್ಣ ಸ್ಕ್ಯಾನರ್ ನ ಬಳಸಿದ್ದಾರೆ ಅಥವಾ ಗ್ರೌಂಡ್ ಸ್ಕ್ಯಾನರ್ ನ ಬಳಸಿದ್ದಾರೆ ಅಂತ ಮಾಹಿತಿ ಇದೆ. Only for a trial mode ground scanner ನ ಬಳಸಿದ್ದಾರೆ. ಅದು ತುಂಬಾ ಉಪಯುಕ್ತ ಅಂತ ಎಸ್ ಐ ಟಿ ಗೊತ್ತಾಗಿದೆ. ಹಾಗಾಗಿನೇ ಟೆಕ್ನಾಲಜಿ. ಆಮೇಲೆ ಯಾಕೆ ಅವರು ಗ್ರೌಂಡ್ ಸ್ಕ್ಯಾನರ್ ಬಳಸ್ತಾ ಇದ್ದಾರೆ ಅಂತಂದ್ರೆ, ಕಳೆದ ಹತ್ತು ದಿವಸದಲ್ಲಿ ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ. ರಿಸಲ್ಟ್ ಕಣ್ಮುಂದೆ ಇದೆ ಎಸ್ ಐ ಟಿಗೆ. ಎಸ್ ಐ ಟಿ ಅವ್ರಿಗೂ ಗೊತ್ತು, ಆ, ಇದು ರಿಸಲ್ಟ್ ಕೊಡುವಂತ ಕೇಸು. ಈ ಕೇಸ್ಗೆ ಹ್ಯಾಂಡಲ್ ಮಾಡಿದ್ರೆ ಎಸ್ ಐ ಟಿ ಅವ್ರಿಗೂ ಹೆಸರು ಬರುತ್ತೆ, ಸರ್ಕಾರಕ್ಕೂ ಹೆಸರು ಬರುತ್ತೆ, ಆಮೇಲೆ ಆಗಿರುವಂತ ಸಾವುಗಳಿಗೂ ಕೂಡ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೆಂಟ್ರಲ್ಲೇ ಒಂದೆರಡು ಗಲಾಟೆ, ಮಂಜು ಮಂಜುನಾಥ್ ಗೌಡನ ಬೆದರಿಕೆ, ಒಂದಷ್ಟು ವಿರೋಧ ಪಕ್ಷದ ಅಶೋಕ್ ಅಂತವರು ಸಾಬ್ರು, ಕಿಶನ್ಸು, ಇನ್ನ ಏನೇನೋ ಅವೆಲ್ಲ ಬರ್ತದೆ. ಇದನ್ನೆಲ್ಲ ಬಿಟ್ಟು ಸೈಡ್ಗಿಟ್ಟು ನಾವು ಮುಂದೆ ರಿಸಲ್ಟ್ ಪರವಾಗಿ ನೋಡೋದಾದ್ರೆ, the scanners will open the face of ಧರ್ಮಸ್ಥಳದ ಈ ಹತ್ಯಾಕಾಂಡದ ಫೇಸ್ ಅನ್ನ ಎಕ್ಸ್ಪೋಸ್ ಮಾಡಕ್ಕೆ ಸ್ಕ್ಯಾನರ್ಗಳು ತುಂಬಾ ದೊಡ್ಡ ಉಪಯುಕ್ತ ಆಗಲಿದೆ. That's a really wonderful thing what we are expecting. It should happen. ಇದಾಗಬೇಕು. ಓಕೆ, ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ನಿಧಾನ ಆದ್ರೂ ಪರವಾಗಿಲ್ಲ, ಪ್ರಗತಿ ಪರರು. ಅವನ್ ಯಾರೋ ಹೇಳ್ತಾ ಇದ್ದ, ಆ ನೀವೆಲ್ಲ ಪ್ರಗತಿ ಪರರು ಅಂತ. ಓನ್ಗುರು, ನಾವೆಲ್ಲ ಪ್ರಗತಿ ಪರ, ನೀನು ಹಳೆ ಕೆರ.
ಅವನ್ ಯಾರೋ ಹೇಳ್ತಾ ಇದ್ದ ಲೀಡರು, ಆ ಯಾರು ಅಂತ ನಿಮ್ಗೆ ಗೊತ್ತಿದೆ. ಅವ್ನ್ ಹೇಳ್ತಾ ಇದ್ದ ಇವರೆಲ್ಲ ಪಗತಿ ಪರ ಅಂತ. ಅವ್ನ್ ನಾವೆಲ್ಲ ಪಗತಿ ಪರ ಅಂತೆ, ನಾವೆಲ್ಲ ಪಗತಿ ಪರ ಅಂದ್ರೆ ಇವನು ಹಳೆ ಕೆರ. ಯಾರು ಅಂತ ಕೇಳ್ಬಿಡಿ, ಮತ್ತೆ ಆಮೇಲೆ ಡಿಫಾಮೇಶನ್ ಕೇಸ್ ಗೀಸ್ ಹಾಕ್ಬಿಟ್ಟಾರೋ. ಅಲ್ಲ, ಅವನೇ ಹೇಳಿದ್ದು ನಾವೆಲ್ಲ ಪ್ರಗತಿ ಪಗತಿ ಪರ ಅಂತೆ, ನಾವು ಪಗತಿ ಪರ, ಇವನು ಹಳೆ ಕೆರ. ಏನೋ ಹೇಳಲೇಬೇಕಲ್ವಾ? ಬಾ- ಬಾಯಲ್ಲಿ ಹಳೆ ಕೆರ ಇಕ್ಕಂತಾನೆ ಸಾಬ್ರು ಕಮ್ಯುನಿಸ್ಟ್ ಗೌರ್ಮೆಂಟ್ ಇದೆಲ್ಲ ಹೇಳೋದು. ನಮ್ಗೆ ಯಾವ ಗೌರ್ಮೆಂಟ್ ಗೊತ್ತಿಲ್ಲ. ಅಲ್ಲಿ ಬಿದ್ದಿರೋ ಹೆಣಗಳಿಗೆ ನ್ಯಾಯ ಸಿಗ್ಬೇಕು, ಅಲ್ಲಿರೋ ಹೆಣ್ಮಕ್ಳ ಅತ್ಯಾಚಾರಕ್ಕೆ ಒಂದು ನ್ಯಾಯ ಸಿಗಬೇಕು. ಆಮೇಲೆ ಅಲ್ಲ ಅಲ್ಲ ಯಾರ ಪ್ರಗತಿ ಪರ ಅಂತ ಹೇಳಿದ್ದು ಬೇರೆ ಯಾರು ಅಲ್ಲ, ಸರ್ಕಾರದಲ್ಲಿ ತುಂಬಾ ಸ- ನಮ್ಮ ಸರ್ಕಾರದಲ್ಲಿ ಆಪೋಸಿಟ್ ಅಲ್ಲಿರೋ ಒಬ್ಬರ ಘನ ವ್ಯಕ್ತಿ ಹೇಳಿದ್ದು, ನೀವೆಲ್ಲ ಪಗತಿ ಪರ ಅಂತೆ, ನಾವೆಲ್ಲ ಪಗತಿ ಪರ, ಅವನು ಹಳೆ ಕೆರ, ಅವನ್ ನಾಲ್ಗೆನೆ ಹಳೆ ಕೆರ. ಏನು S S S S and ಈ ಸ್ಕ್ಯಾನರ್ಸ್ ಬಳಸಲಿಕ್ಕೆ ಎಸ್ ಐ ಟಿಯ ಮುಖ್ಯಸ್ಥರಾದಂತ I think Mohanty ಅವರು ತುಂಬಾ ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಮೋಹಂತಿ ಅವರು ಮೋಸ್ಟ್ ಪ್ರಾಬಬ್ಲಿ ಸಿ ಬಿ ಐಗೆ ಡೈರೆಕ್ಟರ್ ಆಗ್ತಾರೆ. ಈ ಒಂದು ಕೇಸು ಮೊಹಂತಿ ಮತ್ತೆ ಎಸ್ ಐ ಟಿ ಕೆಲಸ ಮಾಡೋರ್ಗೆ, ಸಿ, ನಾನು ಅಲ್ಲಿರೋ ನಾನು ಏನು ಹೇಳಕ್ ಹೋಗಲ್ಲ, ಬಟ್ ಒಂದಂತೂ ನಿಜ, ಎಸ್ ಐ ಟಿಲಿರೋರು ನಿಜವಾಗ್ಲೂ ಈ ಟೆಕ್ನಾಲಜಿನ ಬಳಸಿದ್ರೆ ಇಡೀ ರಾಷ್ಟ್ರದಲ್ಲಿ ಮೊದಲ ಬಾರಿ ಒಂದು ಇನ್ವೆಸ್ಟಿಗೇಷನ್ ಏಜೆನ್ಸಿ ಈ ಮಟ್ಟದ ಟೆಕ್ನಾಲಜಿಯನ್ನ ಬಳಸಿದೆ ಅಂತ ಒಂದು ದೊಡ್ಡ ಹೆಸರು ಎಸ್ ಐ ಟಿಯ ಪೊಲೀಸ್ ಅಧಿಕಾರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕದ ಪೊಲೀಸ್ ಅವ್ರಿಗೆ ಒಂದು ಕ್ರೆಡಿಬಿಲಿಟಿ ಡೆವಲಪ್ ಆಗುತ್ತೆ. ಮೊದಲ ಬಾರಿಗೆ ಸ್ಕ್ಯಾನರ್ಗಳನ್ನ ಬಳಸಿ ಅಥವಾ ಟೆಕ್ನಾಲಜಿಯನ್ನ ಬಳಸಿ ಒಂದು ಕೇಸನ್ನ ಕ್ರ್ಯಾಕ್ ಮಾಡಿದಂತ ಒಂದು ದೊಡ್ಡ ಸಾಧನೆ ಮತ್ತು ಒಂದು ದೊಡ್ಡ ಗರಿ ಕರ್ನಾಟಕ ಪೊಲೀಸ್ ಅವ್ರಿಗೆ, ಎಸ್ ಐ ಟಿ ಅವ್ರಿಗೆ, ಅಫ್ಕೋರ್ಸ್ ಎಸ್ ಐ ಟಿಯ ಮುಖ್ಯಸ್ಥ ಅಂತ ಮೋಹಂತಿ ಅವ್ರಿಗೆ, ಅವರ ಟೀಮ್ಗೆ ಸಿಗುತ್ತೆ. First time in India a technology is going to be used. ಒಂದು ಸ್ಕ್ಯಾನರ್ ಟೆಕ್ನಾಲಜಿಯನ್ನ ಪೊಲೀಸರು ಬಳಸ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಒಂದು ರೀತಿಯ ಹೆಮ್ಮೆಯ ವಿಚಾರ. ಕರ್ನಾಟಕದಲ್ಲಿ ನಮ್ಮ ಪೊಲೀಸರು ಈ ಮಟ್ಟಕ್ಕೆ ಆ, ಯಾವ ಎಫ್ ಬಿ ಐ, ಯಾವ ಸ್ಕಾಟ್ಲ್ಯಾಂಡ್ ಪೊಲೀಸರಿಗೂ ನಮ್ಮ ಕರ್ನಾಟಕದ ಪೊಲೀಸರು ಕಡಿಮೆ ಇಲ್ಲ ಅನ್ನೋ ಇಲ್ಲ ಅನ್ನೋದನ್ನ ಈ ಒಂದು ಎಸ್ ಐ ಟಿಯ ಮುಖಾಂತರ ಈ ಒಂದು ಟೆಕ್ನಾಲಜಿಯನ್ನ, ಈ ಗ್ರೌಂಡ್ ಪೆನೆಟ್ರೇಟಿಂಗ್ ಟೆಕ್ನಾಲಜಿ, ಅದು ಆ, ಒಂದು ಗ್ರೌಂಡ್ ಅಲ್ಲಿ ಈ ನಮ್ಗೆ ಲಾನ್ ಕಟ್ ಮಾಡೋ ಮಿಷಿನ್ ತರ ಇರುತ್ತೆ, ಅಲ್ಲಿ ತಗೊಂಡೋಗ್ಬೋದು. ಬಟ್ ಇಲ್ಲಿ ಕಾಡಿರೋದ್ರಿಂದ ಆ, ಮರ ಗಿಡಗಳ ಮಧ್ಯೆ ಸ್ಕ್ಯಾನರ್ ನ ಬಳಸಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಆ ಡ್ರೋನ್ ಸ್ಕ್ಯಾನರ್ನೇ ಬಳಸಬೇಕು ಅಥವಾ ಸ್ಯಾಟಲೈಟ್ ಸ್ಕ್ಯಾನರ್ನೇ ಬಳಸಬೇಕು. ಆ, ಒಂದು ಅಂದಾಜಿನ ಪ್ರಕಾರ ಒಂದರಿಂದ ಐದು ಕೋಟಿ if you are going for a ground ಅಥವಾ ಏನೋ ಹೊಡ್ಕೊಲ್ಲ ಡ್ರೋನ್ ಸ್ಕ್ಯಾನರ್ಗೆ, ಸ್ಯಾಟಲೈಟ್ ಸ್ಕ್ಯಾನರ್ಗೆ ಹೋಯ್ತು ಅಂತಂದ್ರೆ ಐದರಿಂದ ಐವತ್ತು ಕೋಟಿ ಖರ್ಚಾಗುತ್ತೆ ಸರ್ಕಾರಕ್ಕೆ, ಎಸ್ ಐ ಟಿಗೆ. ಆಮೇಲೆ ಡಿಪೆಂಡ್ಸ್ ಆನ್ ಒಂದ್ ದಿವಸ, ಎರಡು ದಿವಸ, ಮೂರ್ ದಿವಸ ಈ ಒಂದು ಡ್ಯೂರೇಷನ್ ಮೇಲೆ ಚಾರ್ಜಸ್ ಆಗುತ್ತೆ. ಆಮೇಲೆ ಡಿಪೆಂಡ್ಸ್ ಆನ್ the area, ಆ ಎಷ್ಟು ಏರಿಯಾನ ಸ್ಕ್ಯಾನ್ ಮಾಡ್ತಾರೆ ಅದರ ಮೇಲೂ ಸಹ ಆ, ಇದೊಂದು ಆಗುತ್ತೆ ಅಂತ ಹೇಳ್ತಾ, it's wonderful that ಏನೋ ಆ, ಭಾರತದಲ್ಲಿ ಮೊದಲ ಬಾರಿಗೆ ಟೆಕ್ನಾಲಜಿಯನ್ನ ಎಣ ಊತಿಟ್ಟಿರುವ ಹೆಣಗಳನ್ನ ಹುಡುಕಲು ಎಸ್ ಐ ಟಿ ಮತ್ತೆ ಕರ್ನಾಟಕ ಪೊಲೀಸ್ ಆ, ಬಳಸ್ತಾ ಇದ್ದಾರೆ. I think it's a wonderful. Mohanty ಅವರೇ, ತುಂಬಾ thanks. ನೆನ್ನೆ ನೀವುಗಳು ಕೂಡ ಒಂದು ಒಳ್ಳೆಯ, I think ಒಂದು ಮೂವ್ ಇದು, because we need answers. Scanner ಬಳಸಿದ್ರೆ ಸ್ಕ್ಯಾನರ್ ಬಳಸಿದ್ರೆ ದೇವ ಮಾನವನ ಮುಖವಾಡ ಕಳ್ಚೋಗುತ್ತೆ. ಯಾಕೆ ಅಂತಂದ್ರೆ ಅಗಿಯಕ್ ಮುಂಚೆನೆ ರಿಪೋರ್ಟ್ ನಮ್ ಕೈ ಸೇರುತ್ತೆ, ಅಂದ್ರೆ ಎಸ್ ಐ ಟಿ ಮುಂದೆ ಇರುತ್ತೆ. ಈಗ ನೋಡಿ, ಪಳವಳಿಕೆ ಸಿಕ್ಕಿದ್ರೆ ಮಾತ್ರ ರಿಸಲ್ಟ್. ಸ್ಕ್ಯಾನರ್ ಬಳಸಿದ್ರೆ ಅಗಿಯಕ್ ಮುಂಚೆನೆ ಆ three dimensional report S I T ಮುಂದೆ ಇರುತ್ತೆ. ಆ ದೇವಮಾನವ ಮತ್ತೆ ಅವನ ಗ್ಯಾಂಗ್, ಐದು ಸಾವಿರಕ್ಕೂ ಹೆಚ್ಚು ಗೂಂಡಾಗಳು. ಇನ್ನೊಂದು ಹೇಳೋದ್ ಮರ್ತೋಗ್ಬಿಟ್ಟೆ, ಐದು ಸಾವಿರಕ್ಕೂ ಹೆಚ್ಚು ದೊಡ್ಡ ಗೂಂಡಾಗಳ ಗ್ಯಾಂಗ್ ಅನ್ನ ಈ ದೇವಮಾನವ ಆ ಆ, ಏನೋ ಧರ್ಮಸ್ಥಳದಲ್ಲಿ ಸಾಕಿದಾನೆ. ಅವನಿಗೆ ಅದೇ ಒಂದು ದೇವಮಾನವನ ಮುಖವಾಡ, ಎರಡನೇದು ಇರೋ ಅಂತ ಹಣ, ನಾವೇ ತಗೊಂಡು ಹಾಕಿರುವಂತ ಹಣ, ಮೂರನೇದಾಗಿ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ಆ ಎಂಪ್ಲಾಯ್ ಆ ಎಂಪ್ಲಾಯೀಸ್ ಗ್ಯಾಂಗ್ ಏನಿದೆ ಅದೇ ಅವನ ಧೈರ್ಯ. ಆ- ಹಾಗಾಗಿ yes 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 definitely definitely we want. ಇಲ್ಲಿ ನೋಡಿ, ಇಲ್ಲಾದ್ರೂ ಜೆ ಸಿ ಬಿ ಅಗದು ಈಗ ಮಾಡ್ತಾ ಇರೋದು. ಕಳೆದ ಹತ್ತು ದಿವಸದಿಂದ ನಡೆದಂತ ಕತೆ ಏನು ಅಂತಂದ್ರೆ, ಜೆ ಸಿ ಬಿ ಅಗದು ಆ, ಅಲ್ಲಿ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ಆ, ನಮ್ಗೆ ಏನೋ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ಎಸ್ ಐ ಟಿ ಅವರು ಸೀರಿಯಸ್ ತಗೊಳ್ತಾ ಇದ್ರು. ಬಟ್ ಆದ್ರೆ ಟೆಕ್ನಾಲಜಿನ ಬಳಸಿದ್ರೆ ಸ್ಕ್ಯಾನರ್ ತ್ರೀ ಡೈಮೆನ್ಷನಲ್ ರಿಪೋರ್ಟ್ ಅನ್ನ up to up to twenty five meters, ಅಂದ್ರೆ ನಿಮ್ಗೆ ನೂರು ಅಡಿವರೆಗೂ ಸ್ಕ್ಯಾನ್ ಮಾಡುವಂತ ಡೀಟೇಲ್ಡ್ ಗ್ರೌಂಡ್ ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ ಇದೆ. ಅದು ಸ್ಯಾಟಲೈಟ್ ಅನ್ನ ಬಳಸುತ್ತಾರೆ, ಎರಡನೇದು ಡ್ರೋನ್ ಅನ್ನ ಬಳಸುತ್ತಾರೆ, ಅಥವಾ ಗ್ರೌಂಡ್ ಮೇಲೆ ಓಡಾಡ್ಲಿಕ್ಕೆ ಬಳಸುತ್ತೆ. There are three types. Price ಅಷ್ಟೇ, ಅದಕ್ಕೆ ವ- ತಗುಲುವ ವೆಚ್ಚನೂ ಅಷ್ಟೇ ಕೋಟಿಗಟ್ಟಲೆ ಆಗುತ್ತೆ. ಆ, ಒಂದು ಕೋಟಿಯಿಂದ ಒಂದರಿಂದ ಐದು ಕೋಟಿ ಅಂತ ಹೇಳ್ತಾರೆ ಫಾರ್ ಡ್ರೋನ್ ಮತ್ತೆ ಗ್ರೌಂಡ್ ಸ್ಕ್ಯಾನರ್ಸ್, ಡಿಪೆಂಡ್ಸ್. ಯಾಕಂದ್ರೆ ಏರಿಯಾ ತುಂಬಾ ದೊಡ್ಡದಾಗಿದೆ. ಗ್ರೌಂಡ್ ಅಲ್ಲಿ ಅಲಗಾಡುವಂತ ಸ್ಕ್ಯಾನರ್ನ ಬಳಸಕ್ಕಾಗಲ್ಲ, ಯಾಕೆಂದ್ರೆ ಆ, ಅಲ್ಲಿ ಮರ ಗಿಡಗಳಿದೆ, ಕಾಡಿದೆ, ಕಡಿಬೇಕಾಗತ್ತೆ. ಹಾಗಾಗಿ ಮೋಸ್ಟ್ ಪ್ರಾಬ್ಲಿ ನಮ್ಗನ್ಸಿದೇನು ಅಂತಂದ್ರೆ ಡ್ರೋನ್ ಸ್ಕ್ಯಾನರ್ಸ್ ಅನ್ನ ಬಳಸಬಹುದು ಅಥವಾ ಸ್ಯಾಟಲೈಟ್ ಸ್ಕ್ಯಾನರ್ಸ್ ಅನ್ನ ಬಳಸಬಹುದು. But cost one to five crores ಅಂತೆ ಡ್ರೋನ್ಗೆ ಮತ್ತೆ ಆ, ಏನೋ ಗ್ರೌಂಡ್ಗೆ. If you want they wanted you use satellite ಅನ್ನೋದು ತುಂಬಾ ಅಥೆಂಟಿಕೇಟೆಡ್ ಅಂತ ಹೇಳ್ತಾರೆ. ಸ್ಯಾಟಲೈಟ್ ಸ್ಕ್ಯಾನರ್ಸ್ ಇದೆ, ground penetrating scanners, but that will cost the government, S I T ಮತ್ತೆ ಗವರ್ಮೆಂಟ್ಗೆ ಐದರಿಂದ ಐವತ್ತು ಕೋಟಿ ಆ, ವೆಚ್ಚ ಆಗುತ್ತೆ. ದುಡ್ಡೆಲ್ಲ ಇಂಪಾರ್ಟೆಂಟ್, ರಿಸಲ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಇಲ್ಲಾಗಿರೋ ಅನಾಹುತಗಳನ್ನ ಆಮೇಲೆ ಧರ್ಮಸ್ಥಳಕ್ಕೆ ಹೋಗೋ ವಿಚಾರದಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ, ಸರ್ ಧರ್ಮಸ್ಥಳಕ್ಕೆ ಯಾಕೆ ಹೋಗೋಣ ಅಂತ. ನನ್ನ ನಾನು ಎಲ್ಲರಿಗೂ ಆ, ಒಂದು ಮನವಿ ಏನಂತಂದ್ರೆ, ಎಸ್ ಐ ಟಿ ಅವರು ಟೆಕ್ನಾಲಜಿನ ಬಳಸ್ತಾ ಇದ್ದಾರೆ. ಆ, ನಾವು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಬೇಕು, ಸರ್ಕಾರಕ್ಕೆ ಸಪೋರ್ಟ್ ಮಾಡ್ಬೇಕು. ಸರ್ಕಾರಕ್ಕಲ್ಲ, ಸರ್ಕಾರದ ವತಿಯಿಂದ ಎಸ್ ಐ ಟಿ ತನಿಖೆ ಮಾಡ್ತಾರೋ ನಾವು ಸಪೋರ್ಟ್ ಮಾಡ್ಬೇಕಾಗತ್ತೆ. ನಾವ್ ಅಲ್ಲೋಗಿ ಡಿಸ್ಟರ್ಬ್ ಮಾಡೋದ್ ಬೇಡ, ಬಟ್ ಹೋಗ್ಲೇಬೇಕು, ಧರ್ಮಸ್ಥಳಕ್ಕೆ ಹೋಗ್ಲೇಬೇಕು, ಹೋಗೇ ಹೋಗೋಣ. ಅವನ ಐದು ಸಾವಿರ ದೇ- ದೇವ ಮಾನವನ ಐದು ಸಾವಿರಕ್ಕಿಂತ ಹೆಚ್ಚಾಗಿರುವಂತ ಅವನು ಫೋರ್ಸ್ ದೊಡ್ಡದ ಅಥವಾ ನಮ್ಮ ನಿಮ್ಮ ಫೋರ್ಸ್ಗಳು ದೊಡ್ಡದ ತೋರ್ಸ್ಲೇಬೇಕು. ಬಟ್ ಅವ್ರ ರೀತಿ ಗುಂಡಾಗಳ ರೀತಿ ನಾವು ಕಾನೂನನ್ನ ಕೈ ತಗೊಳೋದ್ ಬೇಡ. We will go and show that. But parallelly S I T ಅವರು ತುಂಬಾ ಸೀರಿಯಸ್ ಆಗಿ ಈ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಬೇಕು. ಹಾಗಾಗಿ ಈ ಟೆಕ್ನಾಲಜಿ ರಿಪೋರ್ಟ್ ಮುಗಿದು ಬಿಡ್ಲಿ, then we will definitely go to. ನಾವು ಕಾಲ್ನಡಿಗೆಲ್ಲ ಹೋಗೋದ್ ಬೇಡ, ಬಸ್ಗಳು ಎತ್ಕೊಂಡು, ಕಾರ್ ಎತ್ಕೊಂಡು, ನಮ್ ನಮ್ ಕಾರುಗಳು, ನಮ್ ನಮ್ ಬಸ್ಗಳು, ಅಥವಾ ಒಂದಷ್ಟು ಜನ ನಾವು ಬಸ್ ಕೊಡ್ತೀವಿ ಹೋಗ್ಲಿಕ್ಕೆ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಸಾಕಷ್ಟು ಜನ ಆ, ಅಲ್ಲಿಗೆ ಹೋಗ್ಲಿಕ್ಕೆ ಉಚಿತವಾಗಿ ಬಸ್ಗಳನ್ನ ಕೊಡ್ತೀವಿ ನಮ್ದು ಅಂತ ಹೇಳಿದ್ದಾರೆ. Thanks a lot. ಅವಶ್ಯಕತೆ ಇದ್ದಾಗ ಖಂಡಿತ ಕರೆ ಕೊಡ್ತೀವಿ. ನಾವೆಲ್ಲರೂ ಕೂಡ we need to ನಾವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ಲೇಬೇಕು. ನಮ್ದು ಸನಾತನ ಹಿಂದೂ ಶಿವನ ದೇವಾಲಯ ನಮ್ದು, ನಾವೆಲ್ಲ ಅಲ್ಲಿ ಹೋಗ್ಲೇಬೇಕು, ಹೋಗೇ ಹೋಗೋಣ. ಬಟ್ ಆಸ್ ಆಫ್ now ಅಲ್ಲಿ ನೋ ಒಟಿಕಲ್ ಎಸ್ ಐ ಟಿ ಅವರು ತುಂಬಾ ಸೀರಿಯಸ್ ಆಗಿ ಟೆಕ್ನಾಲಜಿನ ಬಳಸಿ, ಆ ಟೆಕ್ನಾಲಜಿ ಬಳಸಿ ರಿಪೋರ್ಟ್ ಬಂತು ಅಂತಂದ್ರೆ ಅಂದ್ಕೊಳ್ಳಿ, ದೇವ ಮಾನವನಿಗೆ, ದೇವ ಮಾನವ ಅವನ್ ತಮ್ಮ, ಅವನ ಮಕ್ಕಳು, ಅವನ ಗ್ಯಾಂಗ್ಗೆ ಹ್ಯಾಂಡ್ ಕಫ್ ಹಾಕ್ಸಿ ಜೈಲು ಕಳ್ಸೋ ಅಂತ ಸಮಯ ಡಿಸೈಡ್ ಆಗಿದೆ ಅಂತಾನೆ ಹೇಳ್ಬೇಕಾಗತ್ತೆ ಅಂತ ಹೇಳುತ್ತಾ, ಆಮೇಲೆ ಜೊತೆನಲ್ಲಿ ನನಗೆ ಒಂದು ಜನ ಕೇಳ್ತಾರೆ, ಅಲ್ಲ ಕೋರ್ಟ್ಗೆ ಹೋಗಿ ವಾದ ಮಾಡು ಅಂದ್ರೆ ಯಾವಾಗ ನೋಡಿದ್ರು, ಯಾರೋ ಒಂದ್ ಹಾಕಿದ್ದ, ಕೋರ್ಟ್ಗೆ ಹೋಗಿ ವಾದ ಮಾಡು ಅಂದ್ರೆ ಯಾವಾಗ ನೋಡಿದ್ರು ಫೇಸ್ಬುಕ್ ಅಲ್ಲಿ ಬೊಗಳ್ತಾ ಇರ್ತೀಯಲ್ಲ ಅಂತ. ಏನ್ ಮಾಡೋಣ, ಕೆಲವು ಕಡೆ ಹೊಗಳ್ಬೇಕಾಗತ್ತೆ, ಕೆಲವು ಕಡೆ ಬೊಗಳ್ಕಂಡೆ ಮಾತಾಡ್ಬೇಕಾಗತ್ತೆ. ನಮ್ಗೆ ಕೋರ್ಟ್, ನಾನು ಹೇಳ್ತೀನಲ್ಲ, ಕೋರ್ಟಲ್ಲೂ ನ್ಯಾಯ ಕೊಡ್ಸಿದೀವಿ, ಬೀದಿನಲ್ಲೂ ನ್ಯಾಯ ಕೊಡ್ಸಿದೀವಿ. ನಾವ್ ಒಂಥರ ಟೂ ಇನ್ ಒನ್ ಇದ್ದಂಗೆ. ಓಕೆ, ಏನಕ್ಕೆ ಅಂತಂದ್ರೆ ಕೋರ್ಟ್ ಅಲ್ಲಿ ಕೋಟ್ ಹಾಕೊಂಡಿದ್ ಮಾತ್ರಕ್ಕೆ ಲಾಯರ್ ಆಗ್ಬಿಡಲ್ಲ, ಅ- ಅಥವಾ ಬೀದಿನಲ್ಲಿ ಮಾತಾಡಿದ ಮಾತ್ರಕ್ಕೆ ನಮ್ದು ಯಾರು ಲೈಸೆನ್ಸ್ ಕಿತ್ಕೊಂಡ್ಬಿಡಲ್ಲ. ಕೋರ್ಟ್ ಅಲ್ಲಿ ಪರ್ಟಿಕ್ಯುಲರ್ ಕೇಸ್ಗೆ ನ್ಯಾಯ ಕೊಡಿಸ್ಬೋದು, ಬೀದಿನಲ್ಲಿ ಸಾಮಾಜಿಕವಾಗಿ ಕೋಟ್ಯಾಂತರ ಜನರ ನಂಬಿಕೆಗೆ ನಾವು ನ್ಯಾಯ ಕೊಡಿಸ್ಬೋದು ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಅಂಡ್ ಒಂದಂತೂ ನಿಜ, ಸರ್ಕಾರ ಮತ್ತೆ ಸರ್ಕಾರ ಮತ್ತೆ ಎಸ್ ಐ ಟಿ ತುಂಬಾ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದೆ. ಈ ಒಂದು ಧರ್ಮಸ್ಥಳದ ವ್ಯಕ್ತಿಯನ್ನ ಎಕ್ಸ್ಪೋಸ್ ಮಾಡೋದ್ರಲ್ಲಿ ಅವನು ಮಾಡ್ರ ಅವನು ಮತ್ತೆ ಅವನ ಟೀಮ್ ಮಾಡ್ರೋ ಕ್ರೈಮ್, ಕೊಲೆ, ಕಿಡ್ನಾಪ್ ಮತ್ತೆ ಹೂತಾಕಿರೋ ವಿಚಾರದಲ್ಲಿ ಆ, ನಿಜವಾಗ್ಲೂ ಎಸ್ ಐ ಟಿ ಅವರು ತುಂಬಾ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ.
ಇರ್ಲಿ ಇರ್ಲಿ, ಏನ್ ಮಾಡಕ್ಕಾಗಲ್ಲ. ಈಗ ಒಂದಷ್ಟು ಜನ ಹೊಗಳ್ತಾರೆ, ಒಂದಷ್ಟು ಜನ ಬೊಗಳ್ತಾರೆ, ಒಂದಷ್ಟು ಜನ ಬೈಕ್ ಅಂತಾರೆ. ಎಲ್ಲದನ್ನು ಸೈಡ್ಗಿಟ್ಟಿ ನಮ್ಮ ಫೋಕಸ್ ಧರ್ಮಸ್ಥಳ ಅಷ್ಟೇ. ಧರ್ಮಸ್ಥಳದಲ್ಲಿ ತಪ್ಪು ಮಾಡಿದ್ರೆ ಅವನಿಗೆ ಹ್ಯಾಂಡ್ ಕಫ್ ಹಾಕ್ಲೇಬೇಕು. ಅಲ್ಲಿವರೆಗೂ ಈ ಕೆಲಸ ಮುಗಿಯಲ್ಲ. ಒಂದಷ್ಟು ಜನ ಡಿಬೇಟ್ ಮಾಡ್ತಾರೆ. ಆಮೇಲೆ ಆ, ನಿನ್ನೆ ಮೊನ್ನೆ ನಡೆದಂತ ಗಲಾಟೆ ಏನಿದೆ ಆರನೇ ತಾರೀಕು, ಅದಕ್ಕೆ ಪವರ್ ಟಿವಿ ರಾಕೇಶ್ ಶೆಟ್ಟಿಯ ಎತ್ಕಟ್ಟುವಂಥದ್ದು, ಅಮ್ಮ ಅಕ್ಕ ಅಂತ ಬೈಕೊಂಡು ಮಾಡಿದನ ಅದು ಅವನೊಬ್ಬ, ಈ ಕಿರಿಕೀರ್ತಿ ಒಬ್ಬ, ಅವನ್ ಯಾರೋ ಗಿಳಿಯಾರು, ಇವರು ಮೂರು ಜನನು ಕೂಡ ಈ ಎಫ್ ಆರ್ ಗಳಲ್ಲಿ ಇವ್ರ ಹೆಸರುಗಳನ್ನ ಸೇರಿಸ್ಬೇಕು. ಯಾಕೆ ಅಂತಂದ್ರೆ ಇವ್ರುಗಳು ಪ್ರವೋಕ್ ಮಾಡಿನೇ ಅಲ್ಲಿ ಗಲಾಟೆ ಮಾಡಿಸಿದ್ದಾರೆ. ಓಕೆ, ನಾವುಗಳು ಅವ್ರ ರೀತಿ ಆಗೋದ್ ಬೇಡ ಅಂತ ಹೇಳುತ್ತಾ ಈ ಲೈವ್ ನ ಇಲ್ಲ ಇಲ್ಲ ನಮ್ಗೇನ್ ಆತರ ಇಲ್ಲ ಬಿಡಿ. ನಾವುಗಳು ಯಾರು ಕೂಡ ತಲೆ ಕೆಡ್ಸ್ಕೊಳೋ ಮಟ್ಟದಲ್ಲಿ ಇಲ್ಲ. ನಮ್ಗೆ ಅಟ್ಲೀಸ್ಟ್ ಆ ಮೆಚುರಿಟಿ ಇದೆ. ಆ, ಏನೋ ಯಾವ ಮಟ್ಟದಲ್ಲಿ ಬೇಕೋ ಅದನ್ನ ಇಗ್ನೋರ್ ಮಾಡ್ತೀವಿ. Many a times it is good to ignore, it's good to remain silent. ಎಷ್ಟೋ ಜನ ನಮ್ಮನ್ನ ಪ್ರವೋಕ್ ಮಾಡಕ್ ಮಾತಾಡ್ತಾರೆ. ನಾನ್ ಮಾಡಕ್ ಮುಂಚೆ ಮಾಡ್ತಾ ಇದ್ದೆ, ಪ್ರವೋಕ್ ಆಗ್ತಾ ಇದೆ. ಖಂಡಿತ ಈಗ ಪ್ರವೋಕ್ ಆಗೋಂತ ಅವಶ್ಯಕತೆ ಇಲ್ಲ. ಆಮೇಲೆ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡುವಂತ ಅವಶ್ಯಕತೆನೂ ಇಲ್ಲ. Our only focus is Mission Impossible Dharmasthala. Thank you.